ಸತ್ತಪ್ಪ ಸತ್ತ,
ಸಿಟಿ ರವಿ ಸತ್ತ.
ಲೂಟಿಕೋರ ಸಿಟಿ ರವಿಗೆ, ಚಿಕ್ಕಮಗಳೂರನ್ನು ಲೂಟಿ ಮಾಡಿರುವ ಲೂಟಿಕೋರ ಸಿಟಿ ರವಿ.
ರವಿ ಲೂಟಿ ರವಿ, ಹೆಣ್ಣು ಮಕ್ಕಳ ಬಗ್ಗೆ ಅಗೌರವವಾಗಿ ಮಾತಾಡುವ ಸಿಟಿ ರವಿಗೆ ಲೂಟಿ ರವಿ, ಲೂಟಿ ರವಿ.
ನೆಲವಿಲ್ಲದ ನಾಲಿಗೆ ಲೂಟಿಕೋರ ಸಿಟಿ ರವಿಗೆ.
ಭಾರತೀಯ ಜನತಾ ಪಕ್ಷದ ಹೀನಾಯ ಸಂಸ್ಕೃತಿ ಈಗಾಗಲೇ ಅನೇಕ ಬಾರಿ ವಿಧಾನಸಭೆ ಅಧಿವೇಶನದಲ್ಲಿ ನಡೆದಿದೆ. ಇವತ್ತು ಬೆಳಗಾವಿ ಅಧಿವೇಶನದಲ್ಲೂ ಸಹ ನರೇಂದ್ರ ಮೋದಿರವರ ಬೆಂಬಲಿಗರಾಗಿರ್ತಕ್ಕಂಥ ಸಿಟಿ ರವಿ, ಚೀಟಿಂಗ್ ರವಿ ಇವತ್ತು ಸಚಿವರ ಬಗ್ಗೆ ಬಳಸಿರ್ತಕ್ಕಂಥ ಪದನ ಇವತ್ತು ಮಾಧ್ಯಮದಲ್ಲೂ ಹೇಳಕ್ಕೆ ಸಾಧ್ಯ ಇಲ್ಲ. ಇಂತಹ ಕೆಟ್ಟ ಪದಗಳನ್ನು ಬಳಸಿರ್ತಕ್ಕಂಥ ಸಿಟಿ ರವಿನ ಕೂಡಲೇ ಸದನದಿಂದ ಅಮಾನತು ಮಾಡಬೇಕು. ಅವನು ಬಳಸಿರ್ತಕ್ಕಂಥ ಪದ ಇವತ್ತು ನರೇಂದ್ರ ಮೋದಿಯವರಿಗೆ ಒಪ್ಪಿದ್ರೆ ನರೇಂದ್ರ ಮೋದಿಯವರು ಸ್ವಾಗತ ಮಾಡಲಿ, ಇಲ್ಲದೆ ಹೋದರೆ ಅವನ ಪಕ್ಷದಿಂದ ವಜಾ ಮಾಡ್ಬೇಕಂತ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಸಿಟಿ ರವಿ ಹಿನ್ನೆಲೆ ಏನು, ಸಿಟಿ ಬಂದಿರತಕ್ಕಂಥ ದಾರಿ ಏನು ಅಂತ ಇವತ್ತೆಲ್ಲ ಗೊತ್ತಿದೆ. ಅವರ ಸಂಸ್ಕೃತಿಯನ್ನು ಇವತ್ತು ಅವರ ನಾಲಿಗೆ ಮೂಲಕ ಇವತ್ತು ತೋರಿಸ್ತಾ ಇದ್ದಾರೆ. ಸಿಟಿ ರವಿರವರೇ, ನೀವು ಮಹಿಳೆಯರ ಬಗ್ಗೆ ಎಷ್ಟು ಗೌರವ ಇದೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಈಗ ಚಿಕ್ಕಮಗಳೂರಿನ ಜನ ಈಗಾಗಲೇ ನಿಮಗೆ ಸೋಲಿಸಿ ಬುದ್ಧಿ ಕಲಿಸಿದ್ದಾರೆ. ಆದರೂ ದುರಹಂಕಾರಿ ಸಿಟಿ ರವಿ ಇವತ್ತು ಸದನದ ಒಳಗಡೆ ಇವತ್ತು ಬಳಸಿರ್ತಕ್ಕಂಥ ಪದ ಅತ್ಯಂತ ಕೆಟ್ಟ ಪದ. ಆ ಪದಕ್ಕೆ ಇವತ್ತು ತಕ್ಕ ಉತ್ತರವನ್ನು ಇವತ್ತು ನಮ್ಮ ಕಾಂಗ್ರೆಸ್ ಸದಸ್ಯರು ಕೊಡ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಕೆಪಿಸಿ ಅಧ್ಯಕ್ಷರು ಇವತ್ತು ಖಂಡನೆ ಮಾಡಿದ್ದಾರೆ. ಆತ ಬಳಸಿರ್ತಕ್ಕಂಥ ಪದನ ಕ್ಷಮೆ ಕೋರಿ ತಾನೇ ಸ್ವಯಂ ಪ್ರೇರಿತವಾಗಿ ಪೊಲೀಸ್ ಅಧಿಕಾರಿಗಳ ಮುಂದೆ ಶರಣಾಗಬೇಕಂತ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ. ಆತ ಶರಣಾಗತಿ ಆಗಲ್ಲ ಅಂದರೆ ಕೂಡಲೇ ಪೊಲೀಸ್ ಇಲಾಖೆಯನ್ನು ಬಂಧಿಸಬೇಕಂತ ಈ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತೀನಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.